ತಾಯಿ ಪಾರ್ಟಿ ಅವ್ರು ಹಿಡ್ಕೊಂಡು ಹೆಂಡತಿ ಪಾರ್ಟಿ ಬಿಟ್ಟಾರ ಮಗನ.
ತಂದಿ ಹೌದಾ?
ಇತ್ತು ಆಲದ ಮರ ಏನಪ್ಪಾ ಅಂತಂದ್ರೆ ಎಲ್ಲ ಕುಂದ್ರಕ್ ಬಂದವ್ರಿಗೆಲ್ಲ ನುಂಗತ್ತಿತ್ತು.
ಹಾ ಹಾ
ಅದಕ್ಕೆ
ಹಾ
ಈ ಒಂದು ಮುದೇನೂರು ಗ್ರಾಮದೊಳಗ ಹನುಮಂತ ಮಾತ್ರ ಕೂಡ ಬಹಳ ಮಾರ್ಮಿಕವಾಗಿ ಮಾತಾಡಿ ತಮಗೆಲ್ಲರಿಗೆ ಮನ ಮುಟ್ಟುವಂಗೆ ಹೇಳಿ ಹೋಗ್ಯಾರ.
ಹೌದಾ? ಏನ್ ಹೋಗ್ಯಾರಲ್ರಿಪ್ಪ?
ಅದಕ್ಕೆ ಜ್ಞಾನಿ ಒಂದು ಮಾತು ಹಿಂಗ ಹೇಳ್ತಾನ ತಮ್ಮ,
ಏನ್ ಹೇಳ್ತಾರ್ರಿ ಗುರೂಜಿ?
ಬೆಲ್ಲದಂತೆ ಮಾತನಾಡಿ ಎಲ್ಲರನ್ನ ಮಳ್ಳ ಮಾಡಿ, ಬೆಲ್ಲದಂತೆ ಮಾತನಾಡಿ ಎಲ್ಲರನ್ನ ಮಳ್ಳ ಮಾಡಿ ಸುಳ್ಳ ಬಗಳಿ ಹೋಗುವುದು ಯಾತಕ್ಕಾಗಿ?
ಹೌದಾ? ಹಾ ಹಾ
ಹೊಟ್ಟಿಗಾಗಿ ಗೇಣು ಬಟ್ಟಿಗಾಗಿ ತೇರ ಮಹಾತ್ಮರು.
ಹೌದಪ್ಪ, ಹೌದು.
ಅದಕ್ಕೆ ಈ ಪುಣ್ಯ ಭೂಮಿ ಒಳಗೆ ತಮ್ಮ ರಾಮದುರ್ಗ ತಾಲೂಕಂದ್ರೆ ಸಾಮಾನ್ಯ ತಾಲೂಕಲ್ಲ
ಹೌದು. ಎಂತ ತಾಲೂಕಿಪ್ಪ ಇದು?
ಇದು. ಯಾಕಪ್ಪ ಅಂದ್ರೆ ಶರಣರು, ಸಂತರು, ಮಹಂತರು, ಜೋಗಿ ಜಂಗಮರು ಹುಟ್ಟಿ ಹೋಗಿರ್ತಕ್ಕಂಥ ಪುಣ್ಯದ ಗ್ರಾಮ ರಾಮದುರ್ಗ ತಾಲೂಕಿನ ಮಣ್ಣು ಅಂತ ಹೇಳದೈತೆ ಆತ್ಮೀಯ ಬಂಧುಗಳೇ.
ಹೌದ್ ಇದು. ಹೌದು ಹೌದು.
ಯಾಕಂತ ಕೇಳಿ ಈ ಊರಿನ ಇತಿಹಾಸ ತಮ್ಮ ಕರ್ನಾಟಕ ಮಹಾರಾಷ್ಟ್ರ ತುಂಬ ಎಲ್ಲ ಜೈಬೇರಿ ಬಾರಿಸ್ಯದ.
ಹೌದಪ್ಪ, ಹೌದು.
ಸಾಮಾನ್ಯ ಗ್ರಾಮ ಅಲ್ಲ ಮುದೇನೂರು ಗ್ರಾಮಪ್ಪ ಅಂತಂದ್ರ
ಎಂತ ಗ್ರಾಮ ಇದು?
ತಮ್ಮ ಈ ಊರಿನ ಹೆಸರು ಮೊದಲು ಏನಿತ್ತಪ್ಪ ಅಂತ ಕೇಳಿದ್ರ ಮುದ್ದಿನ ಊರು ಹೋಗಿ ಮುದೇನೂರಾಗ್ಯದ ನಮ್ಮ ನಿಮ್ಮ ಕೈಯ ಸಿಕ್ಕು.
ಏನಿತ್ರಿಪ್ಪ? ಹಾ ಹಾ.
ಅದ್ರ ಹೆಸರೇನಿತ್ತು ಮೊದಲು? ಮುದ್ದಿನ ಊರಿದು.
ಮುತ್ತಿನ ಊರು ಹೋಗಿ
ಈಗ ಮುದೇನೂರು ಮುದೇನೂರು ಅಂತಕ್ಕಂಥ ನಾಮಕರಣ ಈ ಗ್ರಾಮಕ್ಕೆ ಬಂದ ನನ್ನ ಆತ್ಮೀಯ ಬಂಧುಗಳೇ.
ಬಂದದ
ಮತ್ತೆ ಗುರುನಾಥ್ ಮಾತ್ರ ಸುಳ್ಳು ಹೇಳ್ಯಾನಂದಿರಿ.
ಹೌದಪ್ಪ. ಹಾ, ಸುಳ್ಳು ಹೇಳೋದಿಲ್ಲ.
ಇದು ಏನೈತಿ ಬುಕ್ಕದಾಗ ಐತಿ ನಿಮ್ಮ ಊರ ಇತಿಹಾಸ. ಮತ್ತೆ ಇದು ನಿಮ್ಮ ಊರಾಗ ಏನೇನದ, ಯಾವ್ಯಾವ ಜಾಗದಾಗ ಏನದಾವು, ಎಲ್ಲೆಲ್ಲಿ ಯಾವ ದೇವರನ್ನು ಕೊಂಡಾವು, ಯಾವ ರಾಜ್ಯ ಮನೆತನ ನಿಮ್ಮ ಊರಾಗಿದ್ರು, ಇಲ್ಲಿ ಯಾವ್ಯಾವ ದೇವರದ ಅಂತಕ್ಕಂಥ ಇತಿಹಾಸ ನಿಮ್ಮ ಊರಿನ ಇತಿಹಾಸ ಪುರಾಣದಾಗ ಐತಿ ನನ್ನ ಆತ್ಮೀಯ ಬಂಧುಗಳ, ಪುಸ್ತಕದಾಗ ಐತಿ.
ಹಾ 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 ಅದೆಲ್ಲ ಹೌದಾ? ಹಾ ಹೌದು ಹೌದು. ಹೌದು. ಹೌದಪ್ಪ, ಹೌದು.
ಅದಕ್ಕೆ ಇಂಥ ಒಂದು ಭವ್ಯವಾಗಿರ್ತಕ್ಕಂಥ ಗ್ರಾಮದೊಳಗ ನಮ್ಮ ಸರಜೋಡಿ ಕಲಾವಂತರು ಬಹಳ ಮಾರ್ಮಿಕ ಮಾತಾಡಿ, ಯಾಕಂತ ಕೇಳಿ ಗುರುನಾಥ ಮಾಸ್ತರ್ ಬಹಳ ದೂರದಿಂದ ಬಂದಾರ.
ಹಾ ಹಾ ಏನ್ ಹೇಳಿದ್ರಿಪ್ಪ ಅವರು? ಹೌದು. ಹೌದು.
ಅದಕ್ಕೆ ಇಲ್ಲಿ ಹಾಡಿಕೆ ಬಹಳ ಶಿಸ್ತಾಗ್ತ, ಸ್ವಲ್ಪ ಸಭಾ ಶಾಂತರ ಅಂತಕ್ಕಂಥ ಮಾತ ಹೇಳಿ ಹೋಗ್ಯಾರ ನನ್ನ ಆತ್ಮೀಯ ಬಂಧುಗಳ.
ಹೇಳಿದ್ರು.
ಜ್ಞಾನಿ ಒಂದು ಮಾತು ಹಿಂಗೆ ಹೇಳ್ತಾನ ತಮ್ಮ,
ಏನ್ ಹೇಳ್ತಾರಿಪ್ಪ?
ಸರ್ವಜ್ಞ ನಂಬುವನು ಗರ್ವದಿಂದ ಆದ ಮನೆ, ಸರ್ವರೊಳಗೊಂದು ನುಡಿ ಕಲಿತು ವಿದ್ಯೆ ಪರ್ವತವ್ಯಾದ ಸರ್ವಜ್ಞ ಅಂತ ಹೇಳ್ಕೊತ ಬಂದು.
ಹೌದು. ಬಂದ್ರಿಪ್ಪ.
ಖರೆ ನಾನೇ ಶಾಣೆ ಅಲ್ಲಾಕ ಭೂಮಿ ಮ್ಯಾಲ ಬರಂಗಿಲ್ಲ
ಹಾ ಹಾ ಆಗುದಿಲ್ಲಪ್ಪ.
ತಮ್ಮ. ನಂಬಿಕೆ ಎಷ್ಟೋ ಮಂದಿ ಶಾಣೆ ಭೂಮಿ ಮೇಲೆ ರಗಡ ಮಂದಿ ಅದಕ್ಕಂದ್ರೆ ಹೈದರಾಬಾದ್ ನಿಜಾಮನ್ ತಲೆ ಮ್ಯಾಲ
ಹುಟ್ಟ್ಯಾರ. ಅಜ್ಜಮ್ಮನ ಕೈ ಅಂತ ಹೇಳ್ಯಾರ.
ಒಬ್ಬರು ತಲೆ ಮ್ಯಾಲ ಒಬ್ಬರ ಕೈ ಅದ.
ಹೌದಾ?
ಖರೆ ನಾವು ಕಲ್ತಿದ್ದು ಬಹಳ, ಇನ್ನ ಸ್ವಲ್ಪ ಕಲಿಬೇಕಾಗಿದ್ದು ಬಹಳಷ್ಟು ಐತಿ ಆತ್ಮ ಬಂಧುಗಳೇ.
ಹೌದು. ಹೌದು.
ಅದಕ್ಕೆ ನಮ್ಮ ಕಮಿಟಿ ನಿರ್ಣಯ ಪ್ರಕಾರ ನಮ್ಮ ಹನುಮಂತ ಮಾಸ್ತರ್ ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ಕಮಿಟಿಯ ಸೂಚನೆ ಕೊಟ್ಟಿದ್ರು 18ರಾಗ ಮತ್ತು ಹಾಲು ಮತದಾಗ ಒಂದು ಅಧ್ಯಾತ್ಮದಾಗ ಪ್ರಶ್ನೆ ಮಾಡ್ರಿ.
ಏನ್ ಹೇಳಿದ್ರಪ್ಪ? ಹೌದು. ಹೌದು. ಹೌದು.
ಮುಂದೆ ಒಂದು ವಿಷಯ ಇಟ್ಟರು, ಗಂಡ ಅದೇನು ಹೆಂಡತಿ ಮತ್ತು ತಾಯಿ ಅಂತಕ್ಕಂಥ ಎರಡು ವಿಷಯ ಇಟ್ಟಿದ್ರು.
ತಾಯಿ ಹೌದು.
ಇವೆರಡು ವಿಷಯ ಬೆಳೆಸ್ರಿ ಅಂತಕ್ಕಂಥ ಮಾತು ಹೇಳ್ಯಾರ.
ಹೇಳ್ಯಾರಪ್ಪ.
ಯಾಕಂತ ಕೇಳಿದ್ರೆ ಬಹಳ ಮಾರ್ಮಿಕವಾಗಿ ಹೇಳ್ಕೊತ ಬಂದಾರ. ದೈವದ ಅಪ್ಪಣೆ ತೆಗೆದುಕೊಂಡು ಆ ಹನುಮಂತ ಮಾಸ್ತರ ಪ್ರಶ್ನೆಗಳನ್ನು ಮಾಡ್ಯಾರ.
ಕೋರಿ ಹೌದಾ?
ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ 18 ಮಹಾಪುರಾಣದೊಳಗ ಒಂದು ಆಲದ ಮರ ಇರ್ತಿತ್ತು.
ಏನ್ ಮಾಡ್ಯಾರಪ್ಪ?
ಆಲದ ಮರ ಏನಪ್ಪಾ ಅಂತಂದ್ರೆ ಎಲ್ಲ ಕುಂದ್ರಕ್ ಬಂದವ್ರಿಗೆಲ್ಲ ನುಂಗತ್ತಿತ್ತು.
ಹಾ ಹಾ ಹೌದು
ಹೌದಾ? ಆ ಮೊದಲ ಆಲದ ಮರ ಆದವ ಯಾರು, ಆ ನುಂಗವನ ಹೆಸರೇನು ಅಂತಕ್ಕಂಥ ಇದು 18 ಮಹಾಪುರಾಣದೊಳಗ ಇನ್ನು ಹಾಲುವಂತ ಪ್ರಶ್ನೆ ಏನಪ್ಪಾ ಅಂತ ಕೇಳಿ, ಒಬ್ಬ ಹೆಣ್ಮಗಳಿಗೆ ಬಹಳ ತ್ರಾಸ ಬಂದಿತ್ತು.
ಹೌದು. ಪ್ರಶ್ನೆಯನ್ನ ಮಾಡ್ಯಾರ. ಹೌದು ಹೌದು.
ಒಬ್ಬ ಸಿದ್ಧ ತನ್ನ ಹೆಗಲ ಮೇಲಿನ ಕಂಬಳಿ ಜಾಯಿಸಿ ಒಗೆದಾಗ ಆಕಿನ ಪಾಪ ಎಲ್ಲ ಪರಿಹಾರ ಆಗ್ಯದ.
ಹೌದಾ?
ಕಂಬಳಿ ಒಗೆದವ ಯಾರು, ಆಕಿನ ಹೆಸರೇನು ಅಂತಕ್ಕಂಥ ಇದು ಹಾಲು ಮತದ ಒಂದು ಪ್ರಶ್ನೆ ಕೇಳ್ಯಾರ.
ಹೌದು.
ಇನ್ನ ಅಧ್ಯಾತ್ಮದ ಏನ್ ಕೇಳ್ಯಾರಪ್ಪ ಅಂತ ಕೇಳಿದ್ರೆ, ಮುಕ್ತಿ ಆಗ್ತದ ಮುಕ್ತಿ ಆಗ್ತದ ಅಂತ ಎಲ್ಲಾರು ಹೇಳ್ಕೊತ ಬಂದೆವು.
ಏನ್ರಿಪ್ಪ? ಹೌದು.
ಈ ಶರೀರಕ್ಕೆ ಮುಕ್ತಿ ಆಗ್ತದ ಮತ್ತು ಎದಕ್ಕೆ ಮುಕ್ತಿ ಆಗ್ತದ ಅಂತಕ್ಕಂಥ ಮಾತ ಅಧ್ಯಾತ್ಮದೊಳಗ ನಮ್ಮ ಸರಜೋಡಿ ಸಂಘದ ಹನುಮಂತ ಮಾಸ್ತರ್ ಕೇಳ್ಯಾರ.
ಕೇಳಿದರು. ಹಾ ಹಾ ಹೌದು.
ಇನ್ನು ವಿಷಯ ಯಾವ್ದು ಹಿಡಿದಾರಪ್ಪ ಅಂತ ಕೇಳಿದ್ರ, ತಾಯಿ ಪಾರ್ಟಿ ಅವ್ರು ಹಿಡ್ಕೊಂಡು ಹೆಂಡತಿ ಪಾರ್ಟಿ ಬಿಟ್ಟಾರ ಮಗನ.
ಏನ್ರಿಪ್ಪ? ತಂದೆ ಹೌದಾ?
ನೋಡ್ರಿ, ಕಮಿಟಿಯವ್ರು ಬಹಳ ಶಾಣೆ ಅದಾರ ಅವುಗಳೇ.
ಹೌದು
ನಿಮ್ಮ ಕಣ್ಣು ನಿಮ್ ಬಟ್ಟೆ ನಿಮ್ ಕಣ್ಣೇ ಚುಚ್ಚಾರ.
ಹೌದು ಹೌದು.
ಯಾಕಂದ್ರೆ ಹೆಣ್ಮಕ್ಳ ಕಡೆ ಬರಬಾರ್ದು, ಎಲ್ಲ ಹೆಣ್ಮಕ್ಳ ಕಡೆ ಹೋಲಿ, ಹೆಂಡತಿಗೆ ಅಕ್ಕಿನ ಹೋಲಿ, ತಾಯಿ ಆದ್ರು ಗಂಡ ಮಾತ್ರ ಕುಲ ಉಲ ತಿಳ್ಕೊಂಡು ನಮ್ಮ ಕಮಿಟಿ ನಿರ್ಣಯ ಬಹಳ ಬಂದೋಬಸ್ತ್ ವಿಷಯ ಇಟ್ಟಾರೆ.
ಹೌದು. ಆಕಿನ ಹೋಗಿ ಹೌದು. ಇಟ್ಟಾರಿಪ್ಪ.
ಒಳ್ಳೆ ಠೀಕ್ ಅದು.
ಹೌದು.
ಅದಕ್ಕ ಏನಪ್ಪಾ ಅಂತ 18 ಮಹಾಪುರಾಣದ ಪ್ರಶ್ನೆ ಮತ್ತು ಹಾಲ್ಮತ ಪ್ರಶ್ನೆ ನಾ ಹುಡುಕಾಡಕತ್ತೀನಿ. ಮುಂದಿನ ಸಂಧಿ ಸಿಕ್ಕರ ಸಿಕ್ಕದ, ಸಿಕ್ಕಿಲ್ಲ ಸಿಗ್ಲಿಲ್ಲ.
ಹಾ ಹಾ ಹೌದಾ?
ಇದು ನನ್ನ ವಾದ.
ಹಾ ಹಾ ಇದಕ್ಕಿಲ್ಲ.
ಸಿಕ್ಕರೆ ಸಿಕ್ಕೈತಿ, ಸಿಗಲಿಲ್ಲ ಸಿಗಂಗಿಲ್ಲ.
ಹೌದು.
ಇನ್ನ ಅಧ್ಯಾತ್ಮ ಪ್ರಶ್ನೆಪ್ಪ ಅಂತ ಕೇಳಿದ್ರೆ ಎದಕ್ಕೆ ಮುಕ್ತಿ ಆಗ್ತದೆ?
ಏನ್ರಿಪ್ಪ?
ಶರೀರಕ್ಕೆ ಮುಕ್ತಿ ಆಗ್ತದೋ ಎದಕ್ಕೆ ಮುಕ್ತಿ ಆಗ್ತದೋ ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದು. ಹೌದು.
ಈ ಇದಕ್ಕೆ ಏನಪ್ಪಾ ಅಂತ ಕೇಳಿದ್ರೆ ಜೀವನಕ್ಕೆ ಮಾತ್ರ ಮುಕ್ತಿ ಆಗ್ತದೆ, ಶರೀರಕ್ಕೆ ಮುಕ್ತಿ ಆಗಂಗಿಲ್ಲ.
ಹಾ ಹಾ ಹೌದು.
ಯಾಕಂದ್ರೆ ಶರೀರ ನಾಶ ಹೋಗ್ತದ, ಅದಕ್ಕೆ ಜೀವನಕ್ಕೆ ಮಾತ್ರ ಮುಕ್ತಿ ಆಗ್ತದ ಅಂತಕ್ಕಂಥ ಮಾತು ಅಧ್ಯಾತ್ಮ ಪ್ರಶ್ನೆ ನನಗೆಟ್ಟ ಭಗವಂತ ಬುದ್ಧಿ ಕೊಟ್ಟನ ಅಟ್ಟು ಹೇಳಕ ಪ್ರಯತ್ನ ಮಾಡಿ ಕೊಟ್ಟಿನಿ.
ಹಾ ಅಟ್ ಹೌದು ಹೌದು.
ಇನ್ನ ತಾವು ದಯವಿಟ್ಟು ಹಿರಿಯರು ನೀವೊಂದೆರಡು ಪ್ರಶ್ನೆ ಕೇಳಂದ್ರ ಕೇಳ್ತೀನಿ. ಇಲ್ಲ ಸರ್, ಅವ್ರು ಕೇಳ್ಕೊತ ಹೋದ್ರೆ ನೀವು ಹಿಂಗೆ ಹೇಳ್ಕೊತ ಹೋದ್ರೆ ಹೇಳ್ಕೊತ ಹೋಗ್ತೀವಿ.
ಅದಕ್ಕೂ ಸರಿ.
ಅವ್ರು ಕೇಳತ್ ಹೇಳ್ತಾರಂತಕ್ಕಂಥ ಮಾತು ಹೇಳ್ಯಾರ.
ಹೌದು.
ಏನಪ್ಪಾ ಅಂತ ಕೇಳಿದ್ರ, ನಾನು ಪ್ರಶ್ನೆಪ್ಪ ಅಂತ ಕೇಳಿದ್ರೆ 4 ವೇದ, 6 ಶಾಸ್ತ್ರ, 18 ಮಹಾಪುರಾಣ ಪೈಕಿ ಒಂದು ಪ್ರಶ್ನೆ ಕೇಳ್ತೀನಿ.
ಏನ್ರಿಪ್ಪ? ಹಾ ಹಾ ಹೌದು. ಕೇಳಲ್ಲ.
ಎಂತಮ 4 ವೇದ, 6 ಶಾಸ್ತ್ರ, 18 ಪುರಾಣ ಪೈಕಿ ಒಂದು ಪ್ರಶ್ನೆ ಅಂತ ಕೇಳಿದ್ರ, ಒಬ್ಬ
ಏನ್ರಿಪ್ಪ ಅದು?
ಹೌದು.
ಋಷಿ 101 ಕುರಿ ಕಾಯ್ತಿದ್ದ.
ಏನು?
ಒಬ್ಬ ಋಷಿ
101 ಕುರಿ ಕಾಯ್ತಿದ್ದ.
ಕುರಿ ಕಾಯ್ತಿದ್ದ.
ಹೌದು.
ಕುರಿ ಕಾಯ್ದ ಸಂದರ್ಭದೊಳಗ ಅಲ್ಲೊಂದು ತಾಳ ಬಂತು.
ಏನಾಗಿತ್ತು? ಹೌದು.
ಹೌದಾ?
ಹೌದು.
ಕುರಿ ಸಾಕ್ತಿದ್ದ, ತಾಳ ಬಂತು.
ಹೌದು.
ಆ ತಾಳಿಗೆ ತನ್ನೆಲ್ಲ ಕುರಿಗಳನ್ನ ತಿನ್ನಿಸಿದ.
ಹಾ.
ಹೌದಾ?
ಹೌದು.
ತಿನ್ನಿಸಿದ ಕೂಡಲೇ ಅವನ ತಂದೆ ಬಂದು ಏನ್ ಮಾಡ್ದ? ಅವನಿಗೆ ಶ್ರಾಪ ಕೊಟ್ಟ.
ಹೌದು.
ಯಾರಿಗೆ ಶ್ರಾಪ ಕೊಟ್ಟ?
ಯಾರಿಗಪ್ಪ?
ಕುರಿ ತಿನ್ನಿಸಿದವನಿಗೆ ಶ್ರಾಪ ಕೊಟ್ಟ.
ಹೌದು.
ಅವಾಗ ಅವನ ಕಣ್ಣು ಹಾದು.
ಹೌದು.
ಕಣ್ಣು ಹಾದಾಗ ಏನಾಯ್ತಪ್ಪ ಅಂತ ಕೇಳಿದ್ರ, ಆ ತಾಳ ಏನು ತಿಂದಿತ್ತಲ್ಲ ಕುರಿಗಳನ್ನ, ಅವನ ಕಣ್ಣು ಹಾದು ಕುರಿ ಮಾಲಕನ ಕಣ್ಣು ಹಾದು ತಿಳ್ಕೊಂಡು ಆ ತಾಳ ದೇವರಲ್ಲಿ ಪ್ರಾರ್ಥನೆ ಮಾಡ್ತು.
ಹಾ ಹಾ. ಹೌದು. ಹೌದು. ಹಾ.
ಪ್ರಾರ್ಥನೆ ಮಾಡ್ತು, ತಪಸ್ಸು ಮಾಡ್ತು.
ಹೌದು.
ಪ್ರಾರ್ಥನೆ ಮಾಡಿ ಏನ್ ಮಾಡ್ತು? ಆ ಕಣ್ಣು ಹೋದವನಿಗೆ ಪುನಃ ಹೊಳ್ಳಿ ಕಣ್ಣು ಬಂತು.
ಹೌದು.
ಏನು ತಾಳ ಪ್ರಾರ್ಥನೆ ಮಾಡಿದಾಗ ಮಾತ್ರ ಕಣ್ಣು ಹೊಳ್ಳಿ ಬಂದವ.
ಹಾ ಹಾ.
ಹೌದಾ?
ಹೌದಪ್ಪ.
ಆ ಕುರಿ ಕಾಯ್ದವನ ಹೆಸರೇನು? ಮತ್ತ ಶ್ರಾಪ ಕೊಟ್ಟವನ ಹೆಸರೇನು?
ಹಾ ಹಾ.
ಏನು
ಕುರಿ ಕಾಯ್ದ ಒಂದು ಹಾ ಹಾ.
ಹೆಸರೇನು? ಅಲ್ಲಿ ಶ್ರಾಪ ಕೊಟ್ಟವನ ಹೆಸರೇನು?
ಹೌದು.
ಆ ತಾಳ ಗಂಡು ಅದು ಹೆಣ್ಣು?
ಹಾ.
ಇದು 4 ವೇದ, 6 ಶಾಸ್ತ್ರ, 18 ಪುರಾಣ ಪೈಕಿ ಒಳಗ ಪ್ರಶ್ನೆ ಐತಿ, ಬೇಕಾದ್ರಾಗ ಹೇಳ್ಬೋದು ನಮ್ಮ ಹನುಮಂತ ಮಾತ್ರ.
ಹೇಳ್ತಾರೆ ಪ್ರಶ್ನೆ ಹೌದು.
ಇದು ಒಂದು ಪ್ರಶ್ನೆ.
ಹೌದು.
ಇನ್ನ ಹಾಲು ಮತದ ಪ್ರಶ್ನೆಯಪ್ಪ ಅಂತ ಕೇಳಿದ್ರ
ಏನ್ರಿಪ್ಪ ಅದು?
ಪದ್ಮಾವತಿ.
ಹೌದು.
ಹೌದ್ರೆ? ಪದ್ಮಾವತಿ ಯಾರಿಗಾಗಿ ವರನನ್ನಾಗಿ ಒಬ್ಬ ಯಾವನನ್ನು ಹುಡುಕಿ ತರುವುದು ಯಾವುದು ಯಾವ ಸಭೆಯಲ್ಲಿ ಮರೆತು ಬಾಯಿಗೆ ಬಂದಂತೆ ಹೇಳಿದರು ಯಾವ ರುಚಿ ಕೊಟ್ಟು ವಿವರಣೆ ಏನಾಗುವುದು?
ಹುಡುಕಿ ಹೌದು. ಹಾ ಹಾ.
ಇದು ಹಾಲ ಮತದಾಗ ಪ್ರಶ್ನೆ.
ಹೌದಾ?
ಹೌದಾ?
ಹೌದು.
ಇದು ಹಾಲ ಮತದಾಗ ಪ್ರಶ್ನೆ.
ಹಾ ಹಾ.
ಇನ್ನ ಆಧ್ಯಾತ್ಮದ ಪ್ರಶ್ನೆ ಏನಪ್ಪಾ ಅಂತ ಕೇಳಿದ್ರ, ಯಾಕಂತ ಕೇಳಿದ್ರೆ ಶರಣರು, ಸಂತರು, ಮಹಂತರು, ಜೋಗಿ ಜಂಗಮರು ಈ ಭೂಮಿ ಮೇಲೆ ತಮ್ಮ ತಮ್ಮ ಶರೀರವನ್ನ
ಏನ್ರಿಪ್ಪ ಅದು? ಹೌದು. ಹಾ ಹಾ.
ಸಣ್ಣಾಗಿ ಸವಣಿ ಬಾರಗೆ ಸರಿಗೊಂಡು ಕೊಟ್ಟಾಗ ಈ ಜೀವಕ್ಕೆ ತ್ರಾಸ ಕೊಟ್ಟಾರ.
ಹೌದು. ಹಾ ಹಾ.
ಯಾಕಂತ ಕೇಳಿದ್ರ ಸಮಗಾರ ಹರಳಯ್ಯ
ಹೌದು.
ಬಸವಣ್ಣವ್ರಿಗೆ ಹೆಂಗ ಚಪ್ಪಲ್ ಮಾಡಿಸಿಕೊಟ್ಟ ತನ್ನ ತೊಡೆ ಚರ್ಮ ತೆಗೆದು, ಹಂಗ ಒಬ್ಬ ಕೇಳರಾಜನ ಹೆಂಡತಿ ಏನು?
ಹೌದಾ? ಹಾ ಹಾ. ಕೇಳ್ಯಾರ ಅದನ್ನ ಹೆಂಡತಿ.
ಹೌದಾ?
ಹೌದಾ?
ಏನ್ ಮಾಡ್ಯಾರ ತಮ್ಮ?
ಏನ್ರಿ?
ತನ್ನ ತೊಡೆ, ತನ್ನ ಚರ್ಮ ತೆಗೆದು ಕೊರಳಾಗ
ಚರ್ಮ. ಹೌದಾ? ರುದ್ರಾಕ್ಷಿ.
ರುದ್ರಾಕ್ಷಿ ಮಾಡಿ ಹಾಕೊಂಡಾಳ.
ಹೌದು ಹೌದು.
ಹೌದಾ? ಆಕಿನ ಹೆಸರೇನು?
ಹಾ ಹಾ ಹಾ.
ಏನು ತಮ್ಮ?
ಆಕಿನ ಹೆಸರೇನು?
ಏನು ಯಾವ ರಾಜ್ಯನ ಹೆಂಡತಿ ತಮ್ಮ ತನ್ನ ಏನಪ್ಪಾ ಅಂತ ಕೇಳಿದ್ರ ರೊಟ್ಟಿಯ ತೊಡಿ ರೊಟ್ಟಿಯ ಚರ್ಮವನ್ನು ತೆಗೆದು ಕೊರಳಾಗ ರುದ್ರಾಕ್ಷಿ ಮಾಡಿ ಹಾಕೊಂಡ್ರೆ ಆಕಿ ಹೆಸರೇನು ಅಂತಕ್ಕಂಥ ಮಾತು ಇದು ಅಧ್ಯಾತ್ಮದೊಳಗೆ ಸರಿಜೋಡಿ ಸಂಘದ ಪ್ರಶ್ನೆ ಐತಿ.
ಹೌದು. ಹಾ ಹೌದು. ಹೌದು. ಹಾ ಹಾ ಹೌದು. ಹೌದು.
ಮುಂದಿನ ಸಂಜೆಗೆ ಬಂದು ಹೇಳ್ತಾರ, ಬರ್ಲಿಕ್ಕ ಬರಂಗಿಲ್ಲ ಅಂತ ನಾ ಹೇಳ್ತಾ.
ಬರ್ಲ. ಹೌದು.